ಕೇಸರಿ ಬಾತ್ ಅಂತಿರೋ, ಶಿರಾ ಅಂತಿರೋ, ನಾವಂತೂ ಶಿರಾ ಅಂತೀವಿ. ಇಷ್ಟು ಬರೋಬ್ಬರಿ ಐತಿ ನೋಡ್ರಿ, ಈಗ ಮಸ್ತ್ ಆಗೈತಿ. ಕೆಂಪು ಮೆಣಸಿನ್ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್ ರೀ ರೊಟ್ಟಿ ಜೊತೆ. ನೋಡಿದ್ರೆ ಬಾಯಾಗ ನೀರು ಬರ್ತಾವೆ. ಹೆಂಗೆ ಮಾಡೋದಂತ ಹೇಳ್ತೀನಿ. ಮಾಡಿದ ನಂತರ ಕೊತ ಕೊತ ಕುದೀತಾ ಇರೋ ಮೆಕ್ಕೆಜೋಳ ತೆನಿ ತಿನ್ನೋದು ನಮ್ಮ ಹೊಲದಂದು. ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆಲ್ಲರೂ, ಹೆಂಗಿದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರ್ತ ಅನ್ಕೋತೀನಿ. ಬರ್ರಿ, ಫಸ್ಟ್ ಸಾರಿ ಯಾರು ಸಬ್ಸ್ಕ್ರೈಬ್ ಆಗಿರಿ ಅವರು ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರದ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಈ ವ್ಲಾಗ ಶುಕ್ರವಾರದಿಂದ ಐತಿ. ಒಂದು ಸ್ವಲ್ಪ ಲೇಟ್ ಮಾಡಿ ಅಪ್ಲೋಡ್ ಮಾಡ್ಲಾಕತ್ತೀನಿ. ಎಡಿಟ್ ಅದು ಮಾಡಲಿಲ್ಲ ನಾನು, ಲೇಟ್ ಆಯಿತು ಎಡಿಟ್ ಅದು ಮಾಡ್ಲಿಕ್ಕೆ, ವಾಯ್ಸ್ ಓವರ್ ಅದು ಕೊಡಬೇಕಲ್ಲ. ಹಾಗಾಗಿ ಒಂದು ಸ್ವಲ್ಪ ಕೆಲಸ ಭಾಳ ನಡ್ದೈತ್ರಿ ಹೊಲದಾಗ. ಜೋಳ ಕೊಯ್ಯೋದು, ಆಮೇಲೆ ಹೊಲದಾಗ ಬಾವಿ ಅದು ತೋಡೋದು ಮಾಡ್ಲಾತ್ತಾರ. ಮನೆ ಹೊಲಕ್ಕೆಲ್ಲ ಜನ ಬಂದಾರಲ್ಲ ಕೆಲ್ಸಕ್ಕೆ, ಹಾಗಾಗಿ ಕೆಲಸದಾಗ ಭಾಳ ಬ್ಯುಸಿ ಆಗಿಬಿಟ್ಟಿನಿ. ನನಗೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡೋದು ಆಗೋದಾಗತ್ತಿ ಮೊದ್ಲಿನಂಗೆ. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಮಾಡಿ ಲೇಟ್ ಮಾಡಿ ಹಾಕ್ಲಕತ್ತೀನಿ, ದಯವಿಟ್ಟು ಕ್ಷಮಿಸ್ರಿ. ಕೊನೆವರೆಗೂ ವಿಡಿಯೋ ನೋಡಿರಿ. ಇಷ್ಟ ಆಯ್ತಂದ್ರೆ ಲೈಕ್ ಕೊಡಿರಿ, ಒಂದು ನಿಮಗೇನು ಅನಿಸ್ತೈತಿ ಅದನ್ನು ಕಮೆಂಟ್ ಹಾಕಿರಿ. ಹಾಗೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಯವ್ರಿಗೆ ಶೇರ್ ಮಾಡಿರಿ. ಜಳಕ ಅದೆಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಚಹಾ ಮಾಡ್ಲಕತ್ತೀನಿ. ಒಂದು ಸ್ವಲ್ಪ ಜಲ್ದಿನೇ ಎದ್ದೀನಿ ರೀ, 4 ಗಂಟೆಗೆ ಅದು ಎದ್ದಿದ್ದೆ. ಯಾಕಂದ್ರೆ ಮನೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಅಬಿಗೆ ತೊಗೊಂಡು ಕೂಡ್ತೀನಿ. ನಂದು ಏನು ವರ್ಕ್ ಇರ್ತೈತಲ್ಲ ಆಶಾ ವರ್ಕ್, ಅದನ್ನು ಮಾಡ್ಬೇಕು ನಾನು. ಅಂದ್ರೆ ಜೋಳದ ಕೊಯ್ಲಿಕ್ಕೆ ಬಿಸಿಲು ಆಗ್ತೈತಲ್ರಿ, ಹಾಗಾಗಿ ಹೊಲಕ್ಕೆ ಅದು ಹೋಗ್ತಾರೆ. ಹೊಲ್ದಂದು ಕೆಲಸನೂ ಐತಿ, ಬಾವಿ ಅದು ಹೊಡೋದೈತಿ, ಮನೆ ಮಂದಿ ಅದು ಬಂದಾರಲ್ಲ ಹೊಲಕ್ಕೆ, ಅದಕ್ಕೆ ಒಂದು ಸ್ವಲ್ಪ ಜಲ್ದಿ ಹೋಗ್ತಾರೆ. 6 ಗಂಟೆ ಒಳಗಾಗಿ ಹೋಗ್ಬೇಕಂತ ಅನ್ಕೊಂಡ್ರೆ. ಅಷ್ಟೊತ್ತನ ಈಗ ನಾನು ಒಂದು ಸ್ವಲ್ಪ ಮಕ್ಕಳಿಗೆ ಶಿರಾ ಅದು ಮಾಡ್ಬೇಕಂತ ಅನ್ಕೊಂಡೀನಿ ರೀ, ಕೇಸರಿ ಭಾತ. ಅವರಿಗೆ ಹಸಿವಾಗ್ತೈತಿ, ರೊಟ್ಟಿ ಅದು ಮಾಡಿ ಬುತ್ತಿ ಕಟ್ಲಿಕ್ಕೆ ಲೇಟ್ ಆಗ್ತೈತಿ. ಅನ್ನ ಮಾಡಂತ ಹೇಳಿದ್ರು, ಒಗ್ಗರಣೆ ಅನ್ನ, ನೀವು ಪಲಾವ್ ಅಂತ ಏನು ಕರಿತೀರಲ್ಲ ಅದನ್ನು ಮಾಡ್ಬೇಕಂತ ಅನ್ಕೊಂಡೀನಿ. ಮೂರು ಟೈಮು ನಾವು ಅವರಿಗೆ ಅಡುಗೆ ಮಾಡಿ ಕಟ್ಟಬೇಕು ಹೊಲ್ದಾಗ ಕೆಲ್ಸಕ್ಕೆ ಬಂದವ್ರಿಗೆ. ನೋಡ್ರಿ, ಇಲ್ಲಿ 4 ಗಂಟೆಗೆ ಎದ್ದಿನಂದ್ರು ಈಗ ಇಷ್ಟು ಬೆಳಕಾಯಿತು, 6:30 ಗಂಟೆ ಅದಾಗಿತ್ತು, ಇಷ್ಟಾಗೈತಿ. ಹೋಗ್ಯಾರ ಈಗ ಎಲ್ಲ ಕುಡ್ಗಿಲ್ಲ ತೊಗೊಂಡು ಹೊಲದಾಗ ಜೋಳದ ಕೊಯ್ಲಿಕ್ಕೆ. ನಾನು ಈಗ ಮಕ್ಕಳಿಗೆ ಎಬ್ಬಿಸಿ ಸ್ನಾನ ಗೀನ ಮಾಡಿಸಿ ಅವ್ರಿಗೆ ಊಟ ಮಾಡಿಸ್ಕೊಂಡ್ರೆ ಕಳಿಸ್ಬೇಕು ಸಾಲಿಗೆ. ಒಂದು ಸ್ವಲ್ಪ ಶೀರಾ ಮಾಡಿಡ್ತೀನಿ, ಯಾಕಂದ್ರೆ ಊಟ ಟೈಮ್ ಊಟ ಕೂಡ ಅಡಿಗೆ ಮಾಡೋದಂದ್ರೆ ಸುಡ್ತಿರ್ತೈತಿ, ಆಮೇಲೆ ಹಸಿವಾಗಿರ್ತಾವೆ ಹುಡುಗರಿಗೆ, ಸುಮ್ಮನೆ ಚೀರಾಡ್ಕೊತ ಕೂತ್ಬಿಡ್ತಾರೆ. ಅವ್ರು ಇನ್ನೂ ಮನ್ಕೊಂಡಿದ್ರು, ಹಾಗಾಗಿ ಮೊದಲು ಶೀರಾ ಮಾಡೋದ್ರೈತೆ ಅಂತೇಳಿ ಮಾಡ್ಲಾಕತ್ತೀನಿ. ಇಲ್ಲಿ 7 ಗಂಟೆ ಆಗೈತ್ರಿ, ಇನ್ನೂ ಮಲ್ಕೊಂಡಾರ ನೋಡ್ರಿ. ಮೈ ಮ್ಯಾಗ ಅರ್ಬಿ ಇಲ್ಲ, ದಗಿ ಭಾಳ ಆಗ್ಲಿಕತ್ತೈತಿ, ಸೆಕೆ ಐತಲ್ಲ, ಹಾಗಾಗಿ ಕೂಲರ ಚಾಲು ಐತಿ. ಅದು ಕೂಲರ್ ಏನಾದರೂ ಬಂದ್ ಮಾಡೋದಂದ್ರೆ ಎದ್ದು ಬಿಡ್ತಾರೆ ಅವ್ರು. ಆ ಸೌಂಡ್ ಐತೆ ಅಂತೇಳಿ ಸುಮ್ಮ ಅನ್ಕೊಂಡಾರ. ಇಲ್ಲಾಂದ್ರೆ ನಾ ಏನಾರ ಕೆಲಸ ಮಾಡಕತ್ತಿದ್ದು ಅವಾಜ್ ಕೇಳಿಸ್ತಂದ್ರೆ ಅವಿನೂ ಎದ್ದು ಬಿಡ್ತಾನೆ. 7 ಗಂಟೆವರೆಗೂ ಎಲ್ಲರೂ ಮನ್ಕೊಂಡು ಬಿಡ್ತಾರೆ. ಅವ್ರು ಹೇಳತನ ಒಂದು ಸ್ವಲ್ಪ ಏನು ಅಡುಗೆ ಮಾಡೋದಾಗ್ತೈತಿ ಅದನ್ನೆಲ್ಲ ಮಾಡಬೇಕು. ನೀರು ಬೇರೆ ಬಂದಿಲ್ಲ ಇವತ್ತು, ಲೇಟ್ ಮಾಡಿ ಬಂದು ಶುಕ್ರವಾರ ದಿನ. ಅವನು ಅಷ್ಟೊತ್ತನ ಅವನು ಎದ್ದು ಬಿಡ್ತಾನೆ. ಬಟ್ಟೆ ಅದೆಲ್ಲ ತೊಳ್ದು ಹಾಕಬೇಕು, ನೀರು ತುಂಬ್ಕೋಬೇಕು. ಅವ್ರು ಹೊಳ್ಳಿ ವಾಪಸ್ ಮನೆಗೆ ಬಂದು ಬುತ್ತಿ ಒಯ್ಯೋದ್ರ ಥರ ಏನೇನು ಕೆಲಸ ಆಗ್ತದೆ ಅದನ್ನೆಲ್ಲ ಮಾಡಬೇಕು. ನಾನು ಇಲ್ಲಿ ಶಿರಾ ಕುದಿಸ್ಲಿಕತ್ತೀನಿ ನೋಡಿರಿ, ತುಪ್ಪ ಹಾಕಿ. ಗೋಡಂಬಿ ಬಾದಾಮಿ ಅದೇನು ಹಾಕಿಲ್ಲ.
ಇಲ್ಲೂ ಅವೆಲ್ಲ ಎಲ್ಲಿ ತರ್ಲಿಕ್ಕೆ ಹೋಗಲಿ ಅರ್ಜೆಂಟ್ನಾಗ ಅಂಥೇಳಿ ಹಾಗೆ ಮಾಡ್ಲಕತ್ತೀನಿ. ತುಪ್ಪ ಮತ್ತು ಸಕ್ಕರೆ ಹಾಕೀನಿ. ನಾನು ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಮತ್ತು ಉಪ್ಪಿಟ್ಟು ಮಾಡಿದ್ರೆ ಒಗ್ಗರಣೆ ಅನ್ನ ಬೇರೆ ಮಾಡ್ಲಿಕ್ಕೆ ಹೇಳ್ಯಾರಲ್ಲ, ಅದು ಖಾರ ಖಾರ ಆಗಿರ್ತೈತಿ ಮತ್ತು ರುಚಿದು ಏನಾರ ಮಾಡಬೇಕು ಅಂಥೇಳಿ ಶಿರಾ ಮಾಡ್ಬೇಕಂತ ಅಂದ್ಕೊಂಡೆ. ನಮ್ಮ ಜಾನ್ವಿಗೆ ಶಿರಾ ಅಂದ್ರೆ ಭಾಳ ಇಷ್ಟ. ಕೇಸರಿ ಬಾತ್ ಶಿರಾ ಅಂತೇಳಿ ಕರಿತೀವಿ ನಾವು, ಕೇಸರಿ ಬಾತ್ ಅಂತ ಆ ಕಡೆ ಬೆಂಗಳೂರು ಸೈಡ್ ಅದೆಲ್ಲ ಕರೀತಾರೆ. ಒಂದು ಸ್ವಲ್ಪ ಫುಡ್ ಕಲರ್ ಹಾಕ್ಲಿಕತ್ತೀನಿ. ಹಾಗೆ ಹಾಕಲಿಲ್ಲ ಅಂದ್ರೆ ನಡಿತೈತಿ, ಆದ್ರೆ ಆಕಿಗೆ ಇಷ್ಟ ಫುಡ್ ಕಲರ್ ಹಾಕೋದ್ರಿಂದ ಚಂದ ಅನಿಸ್ತೈತೆ ಅಂತೇಳಿ. ಇಲ್ಲಾಂದ್ರೆ ಬರೀ ಬಿಳಿ ಬಿಳಿ ಅನ್ನಿಸ್ತದ, ಉಪ್ಪಿಟ್ಟು ಗತ್ಲೆ ಕಾಣಿಸ್ತದ ಅಂತಾಳೆ. ಹಾಗಾಗಿ ಫುಡ್ ಕಲರ್ ಹಾಕೀನಿ, ಕೇಸರಿ ಕಲರ್ ಏನು ಇರ್ತೈತಲ್ಲ ಅದು ಹಾಕಿನಿ. ಈಗ ಇಷ್ಟು ಅಳಸೈತೆ ನೋಡ್ರಿ, ಇಷ್ಟು ಬರೋಬ್ಬರಿ ಐತಿ. ಆರದ ಮೇಲಕ ಮತ್ತೆ ಗಟ್ಟಿ ಆಗ್ತದೆ ಅದು. ಈಗ ಇಷ್ಟು ಕರೆಕ್ಟ್ ಐತಿ, ಭಾಳ ಲೂಸ್ ಲೂಸ್ ಏನಲ್ಲ, ಇದು ಬರೋಬ್ಬರಿ ಐತಿ. ಇನ್ನು ಆರದ ಮೇಲೆ ನಾವು ಬೇಕಾದ್ರೆ ಬಟ್ಟಲ್ದಾಗ ಹಾಕಿ ಯಾವ ಶೇಪ್ ಬೇಕು ಆ ಶೇಪ್ನಾಗ ಅಲಂಕಾರ ಮಾಡಿ ತಿನ್ಬೋದು, ಇಲ್ಲ ಹಾಗೆ ತಾಟ್ನ ಹಾಕ್ಕೊಂಡು ಊಟ ಮಾಡ್ಬೋದು. ಎಷ್ಟು ಪರ್ಫೆಕ್ಟ್ ಬಂದೈತೆ ನೋಡ್ರಿ, ಇಷ್ಟು ಅಳಸಿದ್ರೆ ಬರೋಬ್ಬರಿ ಐತಿ. ನನ್ಗೆ ಇಲ್ಲಿ ಬುತ್ತಿ ಕಟ್ಲಿಕ್ಕೆ ಈಗ ಮುಂಜಾನೆ ನಾಷ್ಟಾಗ ಇದು ಸುಸ್ಲ ಮಾಡತ್ತಿದ್ರು. ಸುಸ್ಲ ಈಗ ಮಾಡೋಣ, ಅಷ್ಟೊಂದೇನು ಚೆಂದಾಗಿ ತಿಂದಿಲ್ಲ ಅವರು, ಎಲ್ಲ ಹೆಚ್ಚು ಮಾಡಿಟ್ರು. ಆಮೇಲೆ ಉಪ್ಪಿಟ್ಟು ಮಾಡ್ತೀವಿ ಅಂದ್ರೆ ಉಪ್ಪಿಟ್ಟು ಅವ್ರು ತಿನ್ನಂಗಿಲ್ಲ ಅಂತ. ಹಾಗಾಗಿ ಈಗ ಎಲ್ಲರೂ ಹೋಗಿಬಿಟ್ಟಾರಲ್ಲ ಹೊಲಕ್ಕೆ, ಅವ್ರಿಗೆ ನಮ್ಮ ಮನೆಯವ್ರಿಗೂ ಆಯಿತು, ಮತ್ತು ಕೆಲ್ಸಕ್ಕೆ ಏನು ಬಾವಿ ತೋಡ್ಲಿಕ್ಕೆ ಬಂದಾರಲ್ಲ ಅವರಿಗೂ ಸೇರಿಸಿ ಒಂದು ಬೊಗಣಿ ಅನ್ನ ಮಾಡ್ಬೇಕಂತ ಅಂದ್ಕೊಂಡೀನಿ. ಇನ್ನು ಸಾರು ಬೇರೆ ಮಾಡೋದಾಗಂಗಿಲ್ಲ. ಕಾಯಿಪಲ್ಯನೂ ಅಷ್ಟೊಂದೇನಿಲ್ಲ, ಇದ್ದಿದ್ರಾಗೆ ಮಾಡ್ಲಕತ್ತೀನಿ ನಾನಿಲ್ಲಿ. ಇದು ಪಾಣ್ಯಾಗ ಅನ್ನ ಮಾಡಾಕತ್ತೀನಿ, ಒಗ್ಗರಣೆ ಅನ್ನ, ಪಲಾವ್ ಅಂತ ಏನು ಕರಿತಾರಲ್ಲ ಅದು ಮಾಡಾಕತ್ತೀನಿ. ಇದ್ದಿದ್ರಾಗೆ ಅಷ್ಟೇ ಮಾಡ್ಲಾತೀನಿ. ನಾನಿಲ್ಲಿ ಸಾಸ್ವೆ ಕಾಳು ಅಂತ ತಿಳ್ಕೊಂಡು ಚಹಾ ಪುಡಿ ತೊಗೊಂಡು ಬಂದಿದ್ದೆ. ನೆನಪಾರಿ ಇನ್ನು ಚಹಾ ಪುಡಿನೇ ಹಾಕಿಬಿಡ್ತಿದ್ದೆ, ನೋಡಿತಿಲ್ಲ ಅಂದ್ರೆ. ಟೋಪನ್ ತೆರೆದ ಮೇಲೆ ಗೊತ್ತಾಯ್ತು ಡಬ್ಬಿ ಒಳಗೆ ಸಾಸ್ವೆ ಇಲ್ಲ, ಚಹಾ ಪುಡಿ ಐತೈತಿ. ಆಮೇಲೆ ಸೇಮ್ ಅದಾವಲ್ಲ ಡಬ್ಬಿಗಳು ಎಲ್ಲ ಗಾಜಿನೂ, ಹಾಗಾಗಿ ಕನ್ಫ್ಯೂಸ್ ಆಯಿತು. ಅಲ್ಲಿ ಕುಕ್ಕರ್ನಾಗ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಕುಕ್ಕರ್ನಾಗ ಸಾಲಂಗಿಲ್ಲ ರೀ ಅನ್ನ ಎಲ್ರಿಗೆ ಮಾಡ್ಲಿಕ್ಕೆ. ಹಾಗಾಗಿ ಇಲ್ಲಿ ತೆಳಗ ಸುಮ್ಮ ಒಲೆ ಹೊತ್ತಿಸಿ ಒಂದು ಬೊಗೋಣಿ ತೊಗೊಂಡು ಬಂದೀನಿ, ಬೊಗೋಣೆಗೆ ಮಾಡಿದ್ರಾಯ್ತು ಅಂಥೇಳಿ. ಇನ್ನು ಇದೆಲ್ಲ ಅಡುಗೆ ಮಾಡಿ ಇಟ್ಟು ಮತ್ತು ಫೋನ್ ಹಚ್ಚಿ ಕರಿಬೇಕು, ಬಂದು ತೊಗೊಂಡು ಹೋಗ್ತಾರೆ. ಒಂದು 8 ದಿನ ಆಯಿತು, 3 ಹೊತ್ತು ಒಂದೊಂದು ಅಡುಗೆ ಮಾಡೋದೇ ನಡೆದೈತಿ. ಮನೇನ ಕೆಲಸನೇ ಕಡಿಮೆ ಆಗವಲ್ತು, ಯಾಕಂದ್ರೆ ಭಾಳ ಜನ ಆಗಿಬಿಟ್ಟಿರ್ತೀವಲ್ಲ, ಕೆಲಸ ಭಾಳ ಆಗ್ಲಿಕತ್ತೈತಿ. ಹಾಗಾಗಿ ನನಗೆ ವಿಡಿಯೋ ಕಡೆ ಅಷ್ಟೊಂದು ಏನಂತಾರೆ ಒತ್ತು ಕೊಡೋದಾಗಲ್ಲ ಐತಿ. ವಿಡಿಯೋ ಮಾಡೋದು ಅಥವಾ ಹಿಂಗೆ ವಿಡಿಯೋ ಅಪ್ಲೋಡ್ ಮಾಡೋದು ಇಷ್ಟ ಹಿಂಗೆ ಆಗಲಾಗ್ಯದ, ಕೆಲಸ ಭಾಳ ಆಗಿರೋದ್ರಿಂದ. ಎಲ್ಲ ತರಕಾರಿಗಳು ಏನಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟವು. ಆಮೇಲೆ ತರಕಾರಿಗಳು ತರ್ಲಿಕ್ಕೆ ಇಲ್ಲಿ ನಮ್ಮಲ್ಲಿ ಸಂತೆ ವಾರಕ್ಕೊಮ್ಮೆ ಆಗ್ತೈತಿ, ಅದು ಅಚ್ಚುಕಟ್ಟು ಆದಾಗ ಆಗ್ತದೆ ಬೇರೆ ಊರಾಗ. ಆಮೇಲೆ ನಾನು ಈಗ ಇಂಡಿಗೆ ಅದೇನು ಹೋಗಿಲ್ಲ, ಹೋಗಿದ್ರೆ ಅಲ್ಲಿದಾರ ತರ್ಬೋದಾಗಿತ್ತು. ಇಲ್ಲಿ ಮನೆ ಮುಂದರೆ ಯಾರು ಮಾರ್ಕೋತ ಬಂದ್ರೆ ತೊಗೋಬೇಕಂದ್ರೆ ಇಲ್ಲಿ ಯಾರೂ ಬಂದಿಲ್ಲ. ಹಾಗಾಗಿ ಇದ್ದಿದ್ರಾಗ ಶಿವಾಯ ನಮಃ ಅಂತೇಳಿ ಅಷ್ಟೇ ಮಾಡ್ಲಕತ್ತೀನಿ ಹಾಕಿ.
ಹಸಿ ಮೆಣಸಿನ್ಕಾಯಿ ಇರ್ಲಾರ ಸಲುವಾಗಿ ಮೆಣಸಿನ್ಕಾಯಿ ಪುಡಿ ಏನು ಇರ್ತೈತಲ್ಲ ಕೆಂಪು ಮೆಣಸಿನ್ಕಾಯಿದು, ಅದೇ ಪುಡಿ ಹಾಕೀನಿ. ಈಗ ಕುದಿಲಿಕತ್ತೈತಿ, ಎಲ್ಲ ಒಗ್ಗರಣೆ ಹೊಡೆದಿಟ್ಟಿನಿ. ಆರದ ಬಳಿಕ ಫೋನ್ ಹಚ್ಚಿ ಕರೆದ್ರೆ ಒಯ್ತಾರೆ, ತೊಗೊಂಡು ಹೋಗ್ತಾರೆ. ಮೊಸರು ಒಂದು ಸ್ವಲ್ಪ ಇದ್ರ ಜೊತೆ ಮೊಸರು ತೊಗೊಂಬರ್ಲಿಕ್ಕೆ ಹೇಳೀನಿ ಬೇರೆ ಕಡೆದಿಂದ. ಮೊಸರು ಹಾಕ್ಕೊಂಡು ಉಂಡ್ರೆ ಚಲೋ ಅನಿಸ್ತೈತಿ. ನೋಡಿದ್ರೆ ಸೇಮ್ ಸಾರು ಥರ ಕಾಣಿಸ್ಲಿಕತ್ತೈತಿ. ಕೆಂಪು ಖಾರ ಹಾಕಿರೋದ್ರಿಂದ ಸಾರೇ ಅನ್ನಿಸ್ಬಿಡ್ತೈತಿ ಅದು ನೋಡಿದ್ಗಳೇ. ಇದನ್ನು ಮುಂಜಾನೆ ರೊಟ್ಟಿ ಚಪಾತಿ ಹಿಂಗೆ ಏನರ ಕಟ್ತಿದ್ದೆವು, ನಾಷ್ಟ ಕಟ್ತಿದ್ದಿಲ್ಲ. ಒಂದೇ ಸಾರಿ ಅವಲಕ್ಕಿ ಮಾಡಿ ಕಟ್ಟಿದ್ದೆವು, ಅದನ್ನೂ ಅವ್ರು ತಿನ್ನಲಿಲ್ಲ, ಉಪ್ಪಿಟ್ಟನ್ನು ತಿನ್ನಂಗಿಲ್ಲ ತಂದರು. ಆಮೇಲೆ ನಮ್ಮ ಮನೆಯವ್ರಿಗೆ ಅವ್ರಿಗೆ ಎಲ್ರಿಗೂ ಸಾಲ್ಬೇಕಲ್ಲ, ಒಂದು ಏಳೆಂಟು ಜನ ಆಗ್ತಾರೆ ಒಟ್ಟು ಮಂದಿ. ಅದಕ್ಕೆ ಬ್ಯಾಡ ಬ್ಯಾಡ ಅಂತೇಳಿ ಒಂದು ದೊಡ್ಡ ಬೋಗಣಿನ ಏರಿಸ್ಬಿಟ್ಟಿನಿ. ಈಗ ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡ್ಬೇಕಂತೇಳಿ ಹಿಟ್ಟು ನಾದ್ಕೊಂಡು ಇಟ್ಕೊಂಡೀನಿ ರೀ. ಅಬಿಗೆ ಮಲಗಿಸಿನಿ, ಅವನು ಮಲ್ಕೊಂಡಿದ್ದ, ನಿದ್ದೆ ಮಾಡಾಕತ್ತಿದ್ದ. ಅವನಿಗೆ ಮಲಗಿಸಿ ರೊಟ್ಟಿ ಮಾಡ್ಬೇಕಂತೇಳಿ ಹಿಟ್ಟು ನಾದ್ಕೊಂಡು ಕೂತೆ ನಾನು. ಒಂದು ಸ್ವಲ್ಪ ಲೈವ್ ವಿಡಿಯೋ ಬೇರೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಅದ್ರ ಜೊತೆಗೆ ಹಾಗೆ ರೊಟ್ಟಿ ಮಾಡ್ಕೊತ ಲೈವ್ ವಿಡಿಯೋ ಇಷ್ಟು ಮುಗಿಸ್ದೆ ನಾನು. ಅವರಿಗೆ ಮೂರು ಹೊತ್ತು ಬಿಸಿದು ಮೂರು ಹೊತ್ತು ಊಟ ಮಾಡಿ ಹಾಕಬೇಕು. ಆಮೇಲೆ ಏನಂದ್ರೆ ನಾವೇ ಉಣೋದಿತ್ತಂದ್ರೆ ಒಂದು ಹೊತ್ತು ಬೇರೆ ಎರಡು ಹೊತ್ತು ಒಂದೇ ಸಾರಿ ಮಾಡಿ ಎರಡು ಹೊತ್ತು ಆಗಟ್ಟೋದು ಮಾಡಿ ಉಣ್ತೀವಿ. ಒಂದು ದಿನಕ್ಕೆ ಎರಡು ಸಾರಿ ಮಾಡ್ತೀವಿ, ಮುಂಜಾನೆ ಮತ್ತು ಸಂಜೆಗೆ. ಮೂರು ಹೊತ್ತು ಯಾವಾಗಲೂ ಮಾಡೋಂಗಿಲ್ಲ. ಮನ್ಯಾಗ ಎಲ್ಲರೂ ಹೊಲಕ್ಕೆ ಹೋಗಿರ್ತಾರಲ್ಲ, ಅವ್ರು ಹೊಲಕ್ಕೆ ಹೋಗಿರ್ತಾರೆ, ನಾನು ಮನ್ಯಾಗ ಒಂದೊಂದು ಸಾರಿ ಇರ್ತೀನಿ, ಒಂದೊಂದು ಸಾರಿ ಇರೋಂಗಿಲ್ಲ. ಎರಡು ಟೈಮ್ದು ಒಮ್ಮೆ ಮಾಡಿರ್ತೀವಿ. ಆದ್ರೆ ಈಗ ಒಂದು 8 ದಿನ ಆಯಿತು ಮೂರು ಟೈಮ್ ಅಡುಗೆ ಮಾಡಾಕತ್ತೀವಿ. ರೊಟ್ಟಿ ಈಗ ಮಾಡಿ ಕಟ್ಬೇಕಂತೇಳಿ ಈಗ ಮಧ್ಯಾಹ್ನ ಊಟಕ್ಕೆ ಇದು, ಮತ್ತು ಸಂಜೆ ಕಡೆ ಚಪಾತಿ ಏನರ ಮಾಡಿ ಕಟ್ಟಬೇಕು. ಪಾಪ ಅವರು ಬೇರೆ ಊರಿಂದ ಬಂದಿರ್ತಾರೆ, ನಾವು ಆದ್ರೆ ಹೆಂಗೋ ತಂಗ್ಳು ತಿನ್ಬೋದು. ಅವರು ದಿನ ಎಲ್ಲರೂ ಒಂದೊಂದು ಸಾರಿ ಮಾಡಿ ಹಾಕಂಗಿಲ್ಲ. ಆದರೂ ಇರಲಿ ಮಾಡತ್ತಂದ್ರೆ ಆಯಿ ನಾನೇ ರೊಟ್ಟಿ ಮಾಡಿ ಅವ್ರು ಬರತನ ಮಧ್ಯಾಹ್ನ ಅದು ಬರ್ತಾರಂತ ಹೇಳ್ಯಾರ ಬುತ್ತಿ ಒಯ್ಲಿಕ್ಕೆ. ಮುಂಜಾನೆ ಅನ್ನ ಮಾಡಿದ್ದು ತೊಗೊಂಡು ಹೋದ್ರದು. ಈಗ ಇದಿಷ್ಟು ರೊಟ್ಟಿ ಇಟ್ಟು ಬಡಿತೀನಿ ರೀ. ಅದ್ರಾಗ ನನ್ನ ಮಗ ಬೇರೆ ಎದ್ದು ಬಿಟ್ಟ, ಮತ್ತು ಒಂದು ಸ್ವಲ್ಪ ಬಿಟ್ಟು ಮತ್ತೆ ಬಂದು ಮಾಡೋದ್ರಾಗ ಹಿಟ್ಟೆಲ್ಲ ಅಳಸಾಗಿಬಿಡ್ತು. ಅದ್ರಾಗ ಮತ್ತೊಂದು ಸ್ವಲ್ಪ ಹಿಟ್ಟು ಕಲಸಿ ಗಟ್ಟಿ ಮಾಡಿಕೊಂಡು ರೊಟ್ಟಿ ಬಡ್ದೆ ನಾನು. ಮನ್ಕೊಂಡನ ಹೆಂಗೂ ಒಂದು ಸ್ವಲ್ಪ ತೆಳ್ಳಗೆ ಕಿಚ್ಚಿಗೆ ಹಚ್ಚಿದ ರೊಟ್ಟಿ ಇರ್ತಾವಲ್ಲ ಜೋಳದ್ದು, ಹಂಗೆ ಮಾಡ್ಬೇಕಂತ ನಾ ಅಂದ್ಕೊಂಡೆ. ಆದ್ರೆ ಅದನ್ನು ಇದೇ ರೊಟ್ಟಿಗೆ ಬಡಿಯೋದಾಗ್ಲಾರ್ದಂಗೆ ಮಾಡಿಬಿಟ್ಟ ನನ್ನ ಮಗ ಎದ್ದು. ಎಲ್ಲ ಹಿಟ್ಟೆಲ್ಲ ಅಳಸಾಯಿತು. ಮತ್ತು ಅಷ್ಟೇ ಒಂದು ಸ್ವಲ್ಪ ದಪ್ಪ ದಪ್ಪಗೆ ಮಾಡ್ಕೊಂಡ್ರೆ ತೆಗೆದೆ ನಾನು. ರೊಟ್ಟಿ ಮಾಡ್ಲಕತ್ತೀನಿ, ನನ್ನ ಮಗ ಒಬ್ಬ ಹೇಳ್ತಾನ ಅನ್ನೋದು ಅದೊಂದು ಚಿಂತೆ, ಅವ ಒಬ್ಬ ಕಿರ್ಕಿರಿ ಮಾಡ್ಲಾತಾನ ಅಂತೇಳಿ. ಈ ಕಡೆ ನೋಡಿದ್ರೆ ಹೊರಗಡೆ ಗಾಳಿ ಭಾಳ ಬರ್ಲಾತೈತಿ, ಒಲಿನೂ ಟುಸ್ ಪುಸ್ ಅಂತ ಚಂತನ ಆರ್ಲಕತ್ತದ. ಒಳಗೆ ಮನ್ಯಾಗ ಮಾಡ್ಬೇಕಂತ ಅನ್ಕೊಂಡ್ರೆ ಅಲ್ಲಿ ಸೆಕೆ ಭಾಳ ಐತಿ, ಈಗ ಬಿಸಿಲು ಭಾಳ ಐತಲ್ರಿ, ಎಲ್ಲ ಪತ್ರ ಶೆಡ್ ಐತಲ್ಲ, ಹಾಗಾಗಿ ಅಲ್ಲಿ ಧಗಾಸ್ತೈತೆ ಅಂತೇಳಿ ಇಲ್ಲಿ ಹೊರಗೆ ಹುಡ್ಕೊಂಡು ಕೂತೀನಿ. ಇದು ಹಿಟ್ಟಾರ ಯಾಕೆ ನಾದ್ಕೊಂಡು ಅನ್ನುವಂಗೆ ಫಜೀತಿ ಆಗಿಬಿಡ್ತು ಇದಿಷ್ಟು ಮಾಡತನ ನನಗೆ.
ನನ್ನ ಮಗ ಎದ್ದಾರಿ, ಎಲ್ಲ ಅಲ್ಲಿದಲ್ಲೇ ಇಟ್ಕೊಂಡು ಅವನಿಗೆ ಹೊತ್ಕೊಂಡು ಕೂತೀನಿ ನೋಡ್ರಿ. ಒಂದೇ ಸುಮ್ಮನೆ ಅಳ್ಳಾಕತ್ತ. ಎಲ್ಲ ಈ ವಿಡಿಯೋ ಎಷ್ಟು ಮಾಡಿದ್ದೆ ಅದನ್ನು ಎಂಡ್ ಮಾಡಿಬಿಟ್ಟ ಅವ ಎದ್ದ. ಇಲ್ಲಿ ಮತ್ತು ಒಲಿ ಸುಮ್ಮನೆ ಬೆಂಕಿ ಸೊ ಎಲ್ಲ ವೇಸ್ಟ್ ಆಗ್ತೈತಿ ಅಂತೇಳಿ ಹಾಲು ಮುಂಜಾನೆ ಬರೀ ಗ್ಯಾಸಿನ ಮ್ಯಾಗ ಕಾಯಿಸಿದ್ದೆ, ಅದನ್ನು ತಂದು ಇಲ್ಲಿಟ್ಟು ಮ್ಯಾಗ ಅಬಿಗೆ ಹೊತ್ಕೊಂಡು ಕೂತ್ಬಿಟ್ಟು ನೋಡ್ರಿ. ಹಿಟ್ಟು ಇನ್ನೊಂದು ಸ್ವಲ್ಪ ಐತಿ, ಅಳಸಾಗೈತೆ ಅದು. ಅದಕ್ಕೆ ಒಂದು ಸ್ವಲ್ಪ ಇದು ಮ್ಯಾಗ ಒಂದು ಬುಗೋಣಿ ಡಬ್ಬ ಹೊಡೆದಿಟ್ಟಿನಿ. ಇಲ್ಲಿ ಎಲ್ಲ ಹಿಟ್ಟು ಚೆಲ್ಲೈತಲ್ಲ, ಗುಬ್ಬಿಗಳು ನೋಡ್ಬೇಕ್ರಿ ಎಷ್ಟು ಕಾಟ ಕೊಡ್ಲಿಕತ್ತಾವು. ಅಡ್ಕೊಂಡು ಅಡ್ಕೊಂಡು ನಿಂತು ನಿಂತು ಬಂದು ಎಲ್ಲ ರೊಟ್ಟಿ ತಿನ್ಲಕ್ಕ ಓಡಾಡ್ಲಿಕತ್ತಾವು. ಒಂದು ಸ್ವಲ್ಪ ಹಿಟ್ಟು ಚೆಲ್ಲೈತಲ್ಲ, ಅಬಿಗೆ ಬಿಸ್ಕಿಟ್ ತಂದು ಕೊಟ್ಟೆ, ಸುಮ್ಮನೆ ಇರ್ತಾನೆ. ಲಾಲಿಪಾಪ ಬಿಸ್ಕಿಟ್ನು ತಿಂದ, ಆದರೂ ಸುಮ್ಮ ಕೂಡಲಿಲ್ಲ ಅವ. ನನ್ನ ಹಾಲು ಇಳಿಸಿ ಮತ್ತೆ ರೊಟ್ಟಿ ಮಾಡಿದೆ ನಾನು. ಅದರೆಲ್ಲ ಮುಗಿಸಿ ಪಾತ್ರೆಗಳು ಒಂದು ತೆಕ್ಕಿ ಬಿದ್ದವು, ಎಲ್ಲ ತೆಗ್ದು ಪಾತ್ರೆ ಎಲ್ಲ ತೊಳ್ಕೊಂಬರ್ಬೇಕು. ಈ ಕಡೆ ಮತ್ತೆ ಬ್ಯಾಳಿ ಕುದಿಸಿಟ್ಟಿದ್ದೆ. ರೊಟ್ಟಿ ಅಂತೂ ಮಾಡೀನಿ, ಸಾರು ಒಂದು ಸ್ವಲ್ಪ ಮಾಡಬೇಕು, ಮತ್ತು ಉದ್ರ ಪಲ್ಯ ಏನಾರು ಮಾಡಬೇಕು, ಅದ್ರ ಜೊತೆ ಅವರಿಗೆ ಕಟ್ಟಿ ಕಳಿಸ್ಬೇಕು ಬುತ್ತಿ. ನನ್ನ ಮಗ ಇಲ್ಲಿ ಇಷ್ಟೇ ಕೆಲಸ ಮಾಡೋದ್ರಾಗ ಇಲ್ಲಿ ನೋಡ್ರಿ ನೀರು ಆಟ ಆಡೋಕೆ ಶುರು ಮಾಡಿಬಿಟ್ಟಾನ ನಳದ ಕೆಳಗೆ. ಒಂದು ಏಳೆಂಟು ಸಾರಿ ಜಳಕ ಹೊಡೆದ. ಈಗೆಲ್ಲ ಬಾಂಡೆ ಎಲ್ಲ ಖಾಲಿ ಮಾಡ್ಯಾನ, ನೀರು ತುಂಬಿಟ್ಟಿದ್ದು ಬಕೀಟ್ ಅದೆಲ್ಲ ಖಾಲಿ ಮಾಡಿ ಜಳಕ ಮಾಡ್ಯಾನ. ನಾನು ಪಾತ್ರೆ ತೊಳೆದು ನಾನು ಒಂದು ಸ್ವಲ್ಪ ಸ್ನಾನ ಮಾಡ್ಬೇಕು ಅಂದ್ಕೊಂಡಿನಿ. ಯಾಕೋ ಮೈ ಈಗ ಬಿಸಿಲು ಭಾಳ ಐತಲ್ಲ, ಸೆಕೆ ಭಾಳ ಐತಿ. ಒಂದು ಸ್ವಲ್ಪ ಜಳಕ ಮಾಡಿದ್ರೆ ತಂಪು ಕೂಲ್ ಕೂಲಾಗಿರ್ತೈತೆ ಅಂತೇಳಿ ಈ ಕಡೆ ಮೆಕ್ಕೆತೆನೆ ಕುದ್ಲಿಕ್ಕೆ ಹಾಕೀವಿ. ಜಳಕ ಗಿಳಕ ಮಾಡಿಕೊಂಡು ಮೆಕ್ಕೆತೆನೆ ತಿನ್ಲಕ್ಕೆ ಬರ್ತೈತಿ. ಆಯಿನೂ ಬಂದಾಳ, ಒಂದು ಸ್ವಲ್ಪ ಜೋಳದ ಕೊಯ್ದಾರಲ್ಲ, ಸುಂಕ ಭಾಳ ಐತಿ, ಹಾಗಾಗಿ ತಣ್ಣೀರ್ಲೇನೆ ಜಳಕ ಮಾಡ್ತೀನಿ ಅಂತಂದ್ರು. ಮತ್ತು ಬ್ಯಾಸ್ಗೆ ಐತಿ, ಎಲ್ಲಿ ಕಾಸ್ಕೊತ ಕುಂದಿರ್ತೆ ಅಂತ ಹೇಳಿ ಈ ಕಡೆ ಮತ್ತು ಅನ್ನಕ್ಕೆ ಅದಿಟ್ಟು ನಾನು ಅಲ್ಲಿ ಸ್ನಾನಕ್ಕೆ ಹೋಗಿ ಜಳಕ ಮಾಡಿ ಬರತನ ಈ ಕಡೆ ಅನ್ನ ಕುದಿತೈತಿ. ಬುತ್ತಿ ಅಂತೂ ರೆಡಿ ಆಗ್ಯದ ಈಗ, ಬಟ್ ಬಂದು ತೊಗೊಂಡು ಹೋಗೋದು ಅಷ್ಟೇ ಉಳ್ದೈತಿ. ಸಂಜೆಕಿಂದು ಮುಂಜಾನೆನೋ ಮಧ್ಯಾಹ್ನ ಒಯ್ದರು, ಮತ್ತು ಸಂಜೆಕಿದ್ದಿದ್ದು ಅಡುಗೆ ಸಂಜೆಗೆ ಅಡುಗೆ ಮಾಡೀವಿ. ಇದನ್ನು ತೊಗೊಂಡು ಹೋದ್ರೆ ಆಯ್ತು. ಇನ್ನು ನನ್ನ ಮಗಳಿಗೆ ಗಟ್ಟಿ ಬ್ಯಾಳೆ ಬೇಕು, ಅವ್ರಿಗೆ ಸಾರು ಉಣ್ಣಂಗಿಲ್ಲ ಅವರು, ಸಪ್ ಸಪ್ಪಗೆ ತಿಂತಾರೆ. ಆಯಿ ಇಲ್ಲಿ ಚಟ್ನಿ ಮಾಡಿಟ್ಟಾಳೆ ನೋಡ್ರಿ, ಉಳ್ಳಾಗಡ್ಡಿ ಚಟ್ನಿ. ಅಭಿ ಈಗ ಒಂದು ಐದಾರು ಸಾರಿ ಜಳಕ ಮಾಡ್ಯಾನ, ಮತ್ತೆ ಮಾಡ್ತಾನಂತ. ಅಭಿಗಿಷ್ಟು ಜಳಕ ಹಾಕಿಸಿ ನಾನು ಜಳಕ ಮಾಡಿ ಆಮೇಲೆ ಆಯಿನೂ ಜಳಕ ಮಾಡಿ ಬರ್ತೀನಿ ಅಂದ. ನೀರು ಹಾಕಿಡ್ತೀನಿ ಒಂದು ಸ್ವಲ್ಪ. ನಳ ಅದಾವಲ್ಲ ಈಗ, ತಣ್ಣಗಿರ್ತಾವೆ ನಳದ ನೀರಾದ್ರೆ, ಇಲ್ಲಾಂದ್ರೆ ಮತ್ತೆ ಕಡ್ಯಾಕಿನ ನೀರಾದ್ರೆ ಬೆಚ್ಚಗಾಗಿರ್ತಾವೆ ಈಗ ಬಿಸಿಲಿಗೆ. ಬ್ಯಾಸಿಗ್ಯಾಗ ಎರಡೆರಡು ಸಾರಿ ಸ್ನಾನ ಮಾಡೋದು ಒಳ್ಳೇದು, ಯಾಕಂದ್ರೆ ಬೆವ್ರು ಅದು ಬಿಟ್ಟು ಮೈಯೆಲ್ಲ ಭಾಳ ಹೊಲಸಾಗಿರ್ತೈತಿ. ಆಮೇಲೆ ಈ ಬೆವ್ರು ಸಲ್ಗೆ ಅದು ಆಗ್ತಾವು, ಒಂದು ಸ್ವಲ್ಪ ತಂಪಾದಂಗೂ ಆಗ್ತೈತಿ ಜಳಕ ಮಾಡೋದ್ರಿಂದ, ದೇಹನೂ ಸ್ವಚ್ಛ ಇರ್ತೈತಿ. ನೋಡ್ರಿ ಜಳಕ ಮಾಡಿ ಅರ್ಬಿ ಹಾಕ್ತೀನಿ ಅಂದ್ರೆ ಹಾಕೊಳ್ಳೋಲ್ಲ, ಹೆಂಗೆ ಅದು ಸೆಕೆ ಆದತ್ತೇಳಿ ಆಡ್ಲಿಕತ್ತಾನ ಚಾಪಿ ಮ್ಯಾಗೆಲ್ಲ ಉಳ್ಳಾಡಿ. ನಾನು ಇಲ್ಲಿ ಊಟ ಮಾಡಬೇಕು, ಸ್ನಾನ ಆಗೈತಿ. ಇಲ್ಲಿ ಮೆಣ್ಸಿನ್ಕಾಯ್ದು ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಅಂತಾರಲ್ಲ, ಉಳ್ಳಾಗಡ್ಡಿ ಚಟ್ನಿ ಅದು ಮಾಡ್ಯಾಳ, ಮಾವಿನಕಾಯಿ ಹಾಕಿ ಮಸ್ತ್ ಆಗೈತೆ ರೀ ಚಟ್ನಿ ಅಂತೂ. ಬೇಳೆ ಹಾಕಿನೂ ಮಾಡ್ಲಕ್ಕೆ ಬರ್ತೈತಿ, ಕಡಲೆಬೇಳೆ ಇಲ್ಲ ಬರೀ ಮಾವಿನಕಾಯಿ ಉಳ್ಳಾಗಡ್ಡಿ ಮೆಣಸಿನ ಪುಡಿ ಏನು ಇರ್ತೈತಲ್ಲ, ಮೆಣಸಿನ್ಕಾಯಿ ಖಾರ, ಕೆಂಪು ಮೆಣಸಿನ್ಕಾಯಿ ಅದು ಹಾಕ್ಬೋದು. ಇಲ್ಲ ಹಣ್ಣು ಮೆಣಸಿನ್ಕಾಯಿ ಇತ್ತಂದ್ರೆ ಅದನ್ನೂ ಹಾಕ್ಬೋದು. ಒಂದು ಸ್ವಲ್ಪ ಜೀರಿಗೆ ಬೆಳ್ಳುಳ್ಳಿ ಹಾಕಿ ಚೆಂದಾಗಿ ಕುಟ್ಟಿದೆವಂದ್ರೆ ಮಸ್ತನಾಗಿ ಚಟ್ನಿ ರೆಡಿ ಆಗ್ತದೆ ನೋಡಿರಿ. ಉಳ್ಳಾಗಡ್ಡಿ ಹೋಳಿ ಹಾಕಬೇಕು, ಆದ್ರೆ ಭಾಳ ರಾಡಿ ರಾಡಿ ಮಾಡಬಾರ್ದು ಅದು. ಅಷ್ಟೇ ಹೋಳು ಹೋಳು ಏನು ನಾವು ಕಟ್ ಮಾಡಿರ್ತೀವಲ್ಲ ಹಾಗೇ ಇರಬೇಕು. ಮಾವಿನಕಾಯಿ ಬೇಕಾದ್ರೆ ಸ್ವಲ್ಪ ಅಬ್ಡ ಜಬ್ಡ ಕುಟ್ಕೊಂಡ್ಬಿಡ್ರಿ, ಬರೋಬ್ಬರಿ ಆಗ್ತೈತಿ. ಉಪ್ಪು ಒಂದು ಸ್ವಲ್ಪ ಹಾಕ್ಕೊಂಡ್ರೆ. ನಾನಿಲ್ಲಿ ಜೋಳದ ರೊಟ್ಟಿ ಮಾಡಿದ್ನಲ್ಲ, ಒಂದೆರಡು ತೆಗ್ದಿಟ್ಟಿದ್ದೆ ಬಿಸಿದು, ಅದ್ರ ಜೊತೆ ಚಟ್ನಿ ಕೂಡ ಉಳ್ಳಾಕ ಬೆಸ್ಟ್ ಕಾಂಬಿನೇಷನ್ನ, ಕೆಂಪು ಮೆಣಸಿನ್ಕಾಯಿ ಚಟ್ನಿ. ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕೊಂಡ್ರಂತೂ ಭಾರಿ ಮಸ್ತ್ ಇರ್ತೈತ್ರಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತದ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಉಳ್ಳಾಗಡ್ಡಿ ಚಟ್ನಿ ಹೆಂಗಾಗೈತೆ ಅಂಥೇಳಿ. ನಾನು ಈಗ ಊಟ ಮಾಡ್ತೀನಿ. ಮಸ್ತ್ ಆಗೈತೆ ರೀ, ಸ್ಪೆಷಲ್ ಅನ್ಬೇಕು. ಕಡೆ ಸ್ಪೆಷಲ್ ಊಟ ಅಂದರೆ ಇವೇ ನೋಡಿರಿ, ಚಟ್ನಿ, ಕಡುಬುಗಳು, ಈ ಥರದ ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ, ಈ ಥರದ ಅಡುಗೆಗಳೇ ನಮ್ಗೆ ಸ್ಪೆಷಲ್ ಭಾಳ. ನಾನು ಅಲ್ಲಿ ಊಟ ಮಾಡಿಕೊಂಡು, ಭಾಳ ಊಟ ಉಂಡ್ರೆ ಈಗ ಬ್ಯಾಸ್ಗೆಗೆ ಹೊಟ್ಟೆ ಎಲ್ಲ ಉಬ್ಬಿದಂಗೆ ಆಗ್ತೈತಿ, ಭಾಳ ನೀರಡಿಕೆ ಆಗ್ತದೆ. ಹಾಗಾಗಿ ಸ್ವಲ್ಪ ಊಟ ಮಾಡಿ ಇಲ್ಲಿ ಮೆಕ್ಕೆತೆನೆ ಕುದ್ದಿದ್ದು, ಮೆಕ್ಕೆತೆನೆ ತಿನ್ಲಕ್ಕ ತೊಗೊಂಡು ಕೂತೀವಿ ನೋಡಿರಿ. ಅವಿನೂ ಹಾಗೆ ಆಟ ಆಡೋಕೆ ಶುರು ಮಾಡ್ಯಾನ. ಅವ್ನು ತಿನ್ನಂಗಿಲ್ಲ ಕಾಳು, ಅವ್ನಿಗಿನ್ನೂ ರೂಢಿ ಇಲ್ಲ, ಆಡ್ಲಕತ್ತಾನ ಹಾಗೆ.
ಸುಡ್ತೈತೆ ಬೇ, ಅದು ಸುಡ್ತೈತಿ. ಹಾದಪ್ಪ, ಹಾಯ್ತಿ, ಸುಡ್ಲಾಕತ್ತದ, ಸುಡ್ಲಾಕತ್ತಾವ. ಹಾ ಅಂದ್ರೆ ಸುಡ್ಲಾಕತ್ತಾವ.
ಸರ್ವೆ ಅದೆಲ್ಲ ಮುಗಿಸ್ಕೊಂಡು ನನ್ನ ದಿನಚರಿ ಇದು ಹಿಂಗಾಯ್ತು ನೋಡಿರಿ, ಶುಕ್ರವಾರ ದಿನ ದಿನಚರಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಕೊನೆಯವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಬೆಂಬಲ ಯಾವಾಗಲೂ ನಮ್ಮ ಜೊತೆ ಇರಲಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇನ್ನೊಮ್ಮೆ ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.